ಹಾಯ್ ಸ್ನೇಹಿತರೆ, ನಮಸ್ಕಾರ. ಒಂದಷ್ಟು ಜರ್ನಿ ಓಡಾಟ ಇದ್ದಂಥ ಕಾರಣ ಟೈಮ್ ಆಗಲಿಲ್ಲ, ಸಾರಿ. ನಿನ್ನೆ ಯಾವುದೇ ವಿಡಿಯೋ ಅಪ್ಡೇಟನ್ನು ಕೊಡೋಕೆ ಸಾಧ್ಯ ಆಗಲಿಲ್ಲ. ಬಟ್ RCB ಸೋಲ್ನ ಬಗ್ಗೆ ಒಂದಷ್ಟು ಮಾತನಾಡಬೇಕು, ಏನಾಯಿತು, ಎಲ್ಲಿ ಮಿಸ್ ಆಯಿತು ಅನ್ನೋದ್ರ ಬಗ್ಗೆ ಕೂಡ ಹೇಳಬೇಕು ಅಂತ ಇತ್ತು. ಜೊತೆಗೆ ಆಂಡಿ ಫ್ಲವರ್ ಕೂಡ ಮ್ಯಾಚ್ ಆದ್ಮೇಲೆ ಮಾತನಾಡಿದ್ರು, ಟಿಮ್ ಡೇವಿಡ್ ಮಾತಾಡಿದ್ರು, ಎಲ್ಲಿ ಮಿಸ್ ಹೊಡೀತು ನಮ್ಮ ಟೀಮ್ ಅಂತ. ಸೊ ಮೊದಲನೇದಾಗಿ ಹೋಮ್ ಗೇಮ್, ನನ್ನ ರಿವ್ಯೂ ವಿಡಿಯೋದಲ್ಲೇ ನಾನು ಹೇಳಿದ ಹಾಗೆ ಯಾವತ್ತೂ ಕೂಡ ಹೋಮ್ ಗೇಮ್ಗಳು RCBಗೆ ಡೇಂಜರ್ ಅಂತ. ಯಾಕಂದ್ರೆ ಆ ಪಿಚ್, ಆ ಕಂಡೀಷನ್ ಮತ್ತು ನಮ್ಮ ಗ್ರೌಂಡ್ ಇರೋ ರೀತಿ ಇದೆಲ್ಲವೂ ಕೂಡ ಕೆಲವೊಮ್ಮೆ ಕೈ ಹಿಡಿಯುತ್ತೆ, ಕೆಲವೊಮ್ಮೆ ಅದೇ ನಮಗೆ ಬ್ಯಾಕ್ ಫೈರ್ ಆಗುತ್ತೆ. ಸೊ ನಿನ್ನೆ ಏನು ಮೊನ್ನೆ ಮ್ಯಾಚಲ್ಲಿ ಆಗಿದ್ದು ಕೂಡ ಅದೇನೆ. ನಮಗೆ ಟಾಸ್ ಯಾವಾಗ ನಾವು ಸೋತ್ವೋ ಅಲ್ಲಿಗೆ ಆಲ್ಮೋಸ್ಟ್ ಮ್ಯಾಚ್ ಸೋತ್ವಿ ಅನ್ನೋ ರೀತಿಯಾಗಿತ್ತು. ಅಲ್ಲಿನ ಪಿಚ್ ಆಗಿದೆ ಅದು ಚಿನ್ನಸ್ವಾಮಿ ರಿವ್ಯೂ ವಿಡಿಯೋದಲ್ಲಿ ಹೇಳಿದಾಗೆ, ಅಂದ್ರೆ ಪಿವಿ ವಿಡಿಯೋದಲ್ಲಿ ಹೇಳಿದಾಗೆ ಶಾರ್ಟರ್ ಬೌಂಡ್ರೀಸ್ ಇರುತ್ತೆ, ಫಾಸ್ಟ್ ಔಟ್ಫೀಲ್ಡ್ ಇದೆ. ಸೊ ಹಾಗಾಗಿ ಟಾಸ್ ಸೋತಾಗಲೇ ಅರ್ಧ ಸ್ವಲ್ಪ ಕಾನ್ಫಿಡೆನ್ಸ್ ಕಡಿಮೆ ಆಯಿತು. ಬಟ್ ಪ್ರತಿ ಮ್ಯಾಚಲ್ಲೂ ಕೂಡ ಟಾಸ್ನೇ ನಾವು ಕ್ರಿಟಿಕಲ್ ಅಂತ ಮಾಡೋಕ್ಕಾಗಲ್ಲ, ಬೇರೆ ಪ್ಲಾನ್ ಬಿ ಜೊತೆನೂ ಬರಬೇಕಾಗುತ್ತೆ. ಸೊ ಇನಿಷಿಯಲಿ ನಮ್ಮ ಸ್ಕೋರ್ 200+ ಹೋಗಬೇಕಾಗಿತ್ತು, ಅದು ಎರಡನೇ ಹಿನ್ನಡೆ ಆಗಲಿಲ್ಲ. 170 ಟಾರ್ಗೆಟ್ ಕೊಟ್ವಿ, ಅದು ಅಲ್ಲಿಗೆ ಮತ್ತೊಂದಷ್ಟು ಪರ್ಸೆಂಟೇಜ್ ನಾವು ಸೋಲಿನ ಕಡೆ ಹೋದ್ವಿ ಅಂತ ಲೆಕ್ಕ. ಸೊ ಅದಾದಮೇಲೆ ಮುಗಿಸಿದ್ರು, ನಿಮಗೆ ಗೊತ್ತಿದೆ ಏನು ಕಂಫರ್ಟೇಬಲ್ ಆಗಿ ಒಂದು 2-2.5 ಓವರ್ ಇರುವಾಗನೇ ಹೊಡೆದು ಮುಗಿಸಿದ್ರು GT. So ಭಾಳ ಮುಖ್ಯವಾಗಿ ಅವ್ರ ಬೌಲಿಂಗ್ ಚೆನ್ನಾಗಿತ್ತು, ಸಿರಾಜ್ ಸಖದಾಗಿ ಹಾಕಿದ್ರು, ಪ್ರಸಿದ್ಧ ಚೆನ್ನಾಗಿ ಮಾಡಿದ್ರು. ಓವರ್ ಆಲ್ ಒಂದು ನಮ್ಮ ಪಿಚ್ ಕಂಡೀಷನ್ ಅವ್ರು ಎಕ್ಸ್ಪ್ಲಾಯ್ಟ್ ಮಾಡಿದ್ರು ಅಂತ ನಮ್ಗೆ ಅನ್ಸುತ್ತೆ. ಯಾಕಂದ್ರೆ ಟಾಸ್ ಆಲ್ರೆಡಿ ಅವ್ರು ಗೆದ್ದಿದ್ರಿಂದ ಅವರಿಗೆ ಅನುಕೂಲ ಆಗ್ತಾ ಹೋಯಿತು. ಸೊ ಅದಾದ್ಮೇಲೆ ಬ್ಯಾಟಿಂಗಲ್ಲೂ ಕೂಡ ತುಂಬಾ ಏನು ರಿಸ್ಕ್ ತೆಗೆದುಕೊಳ್ಳದೆ ಆರಾಮಾಗಿ ಆಡಿ ಮುಗಿಸಿದ್ರು. ಸೊ ನಮ್ಮ ಬ್ಯಾಟ್ಸ್ಮನ್ಗಳ ಅಪ್ರೋಚ್ ಏನಿತ್ತು, ಸ್ವಲ್ಪ ಶಾರ್ಟ್ ಸೆಲೆಕ್ಷನ್ ಪೋರ್ ಆಗಿತ್ತು ಅಂತ ಅನಿಸುತ್ತೆ. ಯಾಕಂದ್ರೆ ದೇವದತ್ ಪಡಿಕಲ್, ಸಾಲ್ಟ್, ಈವನ್ ವಿರಾಟ್ ಕೊಹ್ಲಿ ಎಲ್ಲರೂ ಕೂಡ ಆಡಿದಂಥ ರೀತಿ ನಮ್ಮ ಶಾರ್ಟ್ ಸೆಲೆಕ್ಷನ್ ನೆನ್ನೆ ಕ್ಲಿಕ್ ಆಗಲಿಲ್ಲ. ಯಾವುದೇ ದೇವದತ್ ಪಡಿಕಲ್ ಆಡಿದ್ದು ಕೂಡ ನೋಡಿದ್ರೆ ಕ್ಲೀನ್ ಬೌಲ್ಡ್ ಆದರು. ಸೊ ಇದು ನಮ್ಗೆ ಮಿಸ್ ಆಗಿದ್ದ. ಜೊತೆಗೆ ಸ್ವಲ್ಪ ಆ ಪಿಚ್ ಟಿಪಿಕಲ್ ಚಿನ್ನಸ್ವಾಮಿ ತರ ಇರಲಿಲ್ಲ ಮೊನ್ನೆ. ಯಾಕಂದ್ರೆ ಸ್ಟಾರ್ಟಿಂಗ್ ಅಲ್ಲಿ ಬೌಲರ್ಗಳಿಗೆ, ಅದರಲ್ಲೂ ಪೇಸಸ್ಗಳಿಗೆ ಒಳ್ಳೆ ಸ್ವಿಂಗ್ ಆಗ್ತಿತ್ತು, ಬಾಲ್ ಮೂವ್ ಆಗ್ತಾ ಇತ್ತು. ಸ್ಪಿನ್ನರ್ಗಳಿಗೆ ಅಷ್ಟೇನು ಅಸಿಸ್ಟೆನ್ಸ್ ಇರಲಿಲ್ಲ, ಬಟ್ ಪೇಸರ್ಸ್ಗೆ ಚೆನ್ನಾಗಿತ್ತು. ಸೊ ಇದು ಮೇ ಬಿ ಹೇಜಲ್ವುಡ್ ಭುವನೇಶ್ವರ್ಗೆ ಇವ್ರು ಪ್ಲಾನ್ ಮಾಡ್ಕೊಂಡಿದ್ರು ಅನ್ಸುತ್ತೆ, ಪಿಚ್ ಏನೋ ಟಾಸ್ ಗೆದ್ರೆ ಈ ಥರ ಸ್ಟಾರ್ಟಿಂಗ್ ಬೌಲ್ ಮಾಡಿದಾಗ ಚೆನ್ನಾಗಿ ಬೀಳಲಿ ಅಂತ. ಬಟ್ ಅದು ಅವರಿಗೆ ಬೆನಿಫಿಟ್ ಆಯಿತು, ಅದು ಅವ್ರನ್ನ ಎಕ್ಸ್ಪ್ಲಾಯ್ಟ್ ಮಾಡಿದ್ರು ಪಿಚ್ಚಲ್ಲಿ. ಸೊ ಇದು ನಾವು ಸೋಲೋ ಕಾರಣ. ಸೊ ಏನಿಲ್ಲ, IPL ಅಂತ ಟೂರ್ನಮೆಂಟಲ್ಲಿ ಇದೆಲ್ಲ ಕಾಮನ್, ಒಂದು ಸೋಲು ಒಂದು ಗೆಲುವು ಆಗ್ತಾ ಇರುತ್ತೆ. ಬಟ್ ಎರಡು ಗೆದ್ದಿರೋದು ಒಳ್ಳೆ ಓಪನ್ ನಮಗೆ, ಒಂದು ಸೋತಿದ್ದೀವಿ, ಬಟ್ ಇನ್ನೂ ಸಾಕಷ್ಟು ಅವಕಾಶ ಇದೆ, 11 ಮ್ಯಾಚ್ ಇದೆ. ಸೊ ಓಕೆ, ಈ ಸೋಲಿಗೆ ಏನು ಕಾರಣ ನಾವು ನೋಡಿದ್ವಲ್ಲ. ಮತ್ತೆ ಬೌಲಿಂಗಲ್ಲೂ ಕೂಡ ನಾವು ರಶೀಕ್ ಮತ್ತೆ ಹೇಜಲ್ವುಡ್ ಕ್ಲಿಕ್ ಆಗದೆ ಇದ್ದಿದ್ದು. ಸೊ ಸೆಕೆಂಡ್ ಹಾಫಲ್ಲಿ ಬೌಲರ್ಸ್ಗಷ್ಟು ಅಸಿಸ್ಟ್ ಆಗ್ತಾ ಇರಲಿಲ್ಲ ಪಿಚ್. ಸೊ ಆ ಕಾರಣಕ್ಕೆ ನಾವು ಸೋಲ್ಬೇಕಾಯಿತು. Part and parcel of the game, fine. ಈಗ ಮ್ಯಾಚ್ ಬಗ್ಗೆ ನೋಡಿದ್ವಿ ಏನು ಕಾರಣಗಳು ಅಂತ. ಸೊ ಇನ್ನು ಆಂಡಿ ಫ್ಲವರ್ ಮ್ಯಾಚ್ ಆದ್ಮೇಲೆ ಮಾತನಾಡಿದ್ರು, ಅವ್ರು ಹೇಳಿದ್ದು ಅದೇನೆ, ಟಿಪಿಕಲ್ ಚಿನ್ನಸ್ವಾಮಿ ಪಿಚ್ ರೀತಿ ಇರಲಿಲ್ಲ ಇದು. ಸೊ ಹಾಗಾಗಿ ನಮಗೆ ಸ್ವಲ್ಪ ಸರ್ಪ್ರೈಸ್ ಮಾಡಿಸ್ತು ಬ್ಯಾಟ್ಸ್ಮನ್ಗಳಿಗೆ. ಸೊ ಅದನ್ನ ಅವ್ರು ಹೇಳಿದ್ರು. ಜೊತೆಗೆ ಒಂದಷ್ಟು ಪಾಸಿಟಿವ್ಸ್ ನಾವು ಈ ಗೇಮಿಂದ ತಗೊಳ್ತೀವಿ. ಅದೇನು ಅಂತಂದ್ರೆ ಲಿಯಾಮ್ ಅವರ ಬ್ಯಾಟಿಂಗ್, ಜಿತೇಶ್ ಶರ್ಮಾ ಬಂದು ಅವ್ರಿಗೆ ಅವಕಾಶ ಸಿಕ್ತು ಈ ಸಲ. ಸೊ ಅವ್ರು ಆಡಿದಂಥ ರೀತಿ, ಟಿಮ್ ಡೇವಿಡ್ ಲಾಸ್ಟ್ ಹಿಂದಿನ ಮ್ಯಾಚಲ್ಲೂ ಕೂಡ ಸಖತ್ತಾಗಿ ಆಡಿದ್ರು. ಸೊ ಟಿಮ್ ಡೇವಿಡ್ ಅವರ ಈ ಆಟ ನಮಗೆ ಪಾಸಿಟಿವ್ ಆಗಿ ಕಂಡು ಬಂತು. ಜೊತೆಗೆ ಭುವನೇಶ್ವರ್ ಇಂಥ ಪಿಚ್ಚಲ್ಲೂ ಕೂಡ ಎಲ್ಲರೂ ಕಾಸ್ಟ್ಲಿ ಆಗ್ತಿರ್ಬೇಕಾದ್ರೆ ಭುವನೇಶ್ವರ್ ಸಖತ್ತಾಗಿ ಬಾಲ್ ಮಾಡಿದ್ರು. ಸೊ ಇದ್ರ ಬಗ್ಗೆ ಕೂಡ ಹೇಳಿದ್ರು. ಇನ್ನು ಟಿಮ್ ಡೇವಿಡ್ ಕೂಡ ಹೇಳಿದ್ರು, ಟೂ ಪೇಸ್ಡ್ ಆಗಿತ್ತು ಪಿಚ್, ಸ್ವಲ್ಪ ನಮಗೆ ಸರ್ಪ್ರೈಸ್ ಆಯಿತು, ಬಾಲ್ ಅಷ್ಟು ನೀಟಾಗಿ ಬರ್ತಾ ಇರಲಿಲ್ಲ, ಕೆಲವೊಂದು ಬರ್ತಾ ಇತ್ತು, ಕೆಲವೊಂದು ಸ್ವಲ್ಪ ಮೂವ್ಮೆಂಟ್ ಇತ್ತು ಬಾಲ್ ಅಂತ. ಸೊ ಎನಿವೇಸ್ ಏನು ತೊಂದರೆ ಇಲ್ಲ, ಮ್ಯಾಚ್ ನಾವು ಸೋತಿರೋದ್ರಿಂದ ಒಂದಷ್ಟು ಎಕ್ಸ್ಪೀರಿಯನ್ಸ್ ನಮಗೆ ಸಿಕ್ಕಿದೆ. ಅಂದ್ರೆ ಇನ್ನೊಂದು ಸೈಡ್ ಆಫ್ ಎಕ್ಸ್ಪೀರಿಯನ್ಸ್. ಬರೀ ಗೆಲ್ತಾನೆ ಹೋದ್ರೆ ಮಿಸ್ಟೇಕ್ಸ್ಗಳಲ್ಲಿ ಮುಚ್ಚಿ ಹೋಗುತ್ತೆ, ಸೋತಾಗ ಮಾತ್ರ ನಮ್ಮ ತಪ್ಪುಗಳು ಹೈಲೈಟ್ ಆಗೋದು. ಸೊ ಹಾಗಾಗಿ ಒಂದೊಳ್ಳೆ ಅವಕಾಶ ನಾವು ಮುಂದಿನ ಮ್ಯಾಚಲ್ಲಿ ಕರೆಕ್ಟ್ ಮಾಡ್ಕೊಳ್ಳೋಕೆ. ಸೊ ನಿಮ್ಗೆ ಅನಿಸ್ತು ಸೋಲಿಗೆ ಏನು ಕಾರಣ, ಯಾವ ರೀತಿ ಏನು ಚೇಂಜಸ್ ಮಾಡಬೇಕು, ದಯವಿಟ್ಟು ಅದ್ರ ಬಗ್ಗೆ ಕಮೆಂಟ್ ಮಾಡಿ. ಸೊ ಏನು ಟೀಮನ್ನು ನೆಕ್ಸ್ಟ್ ಮ್ಯಾಚಲ್ಲಿ ನೀವು ಬಯಸ್ತೀರಾ ಅಂತ. ನಮಸ್ಕಾರ.